ಉಡುಪಿಯ ಕಟ್ಪಾಡಿಗೆ ಏನು ಸಂಕಟ ಎದುರಾಗಿದೆ ಅನ್ನೋದೇ ತಿಳಿತಾ ಇಲ್ಲ. ಕಳೆದ ಇಪ್ಪತ್ತೈದು ದಿನಗಳಿಂದ ಇಲ್ಲಿ ನಿರಂತರವಾದ ಸಮಸ್ಯೆಗಳು ಕಂಡು ಬರ್ತಾನೆ ಇದೆ. ಆದರೆ ಇತ್ತೀಚೆಗೆ ಜನಗಳಿಗೆ ಬಹಳ ತೊಂದರೆಯಾಗಿದ್ದು ಇಲ್ಲಿನ ಟ್ರಾಫಿಕ್ ಜಾಮ್. ಬಲಾಯಿಪಾದೆಯಿಂದ ಕಟ್ಪಾಡಿಯ ಉದ್ಯಾವರದವರೆಗೂ ಒಂದಷ್ಟು ರಸ್ತೆ ರಿಪೇರಿಯ ನೆಪದಲ್ಲಿ, ರಸ್ತೆಯನ್ನು ಮತ್ತೆ ಡಾಮರೀಕರಣ ಮಾಡುವ ನೆಪದಲ್ಲಿ ಒಂದೂವರೆ ತಾಸಿಗಿಂತಲೂ ಹೆಚ್ಚು ಪ್ರತಿ ವಾಹನಗಳು ಕಾಯಬೇಕಾದಂತಹ ದುಸ್ಥಿತಿ ಎದುರಾಗಿದೆ. ಹೇಳೋರಿಲ್ಲ, ಕೇಳೋರಿಲ್ಲ ಇವರ ಅವಸ್ಥೆ. ಯಾಕಂದ್ರೆ ಎರಡು ದಿನಗಳ ಹಿಂದೆ ಎರಡು ಆಂಬುಲೆನ್ಸ್ ಈ ಟ್ರಾಫಿಕ್ ಜಾಮ್ನ ಮಧ್ಯೆ ಸಿಲುಕಿ ಹಾಕಿಕೊಂಡಿದ್ದು ಬಹಳಷ್ಟು ಸಂಕಟ ಪಡುವಂತಾಗಿದೆ. ಕಳೆದ ಎರಡು ದಿನಗಳಿಂದ ರಾತ್ರಿ ಹೊತ್ತಿನಲ್ಲಿ ಕಟ್ಪಾಡಿಯನ್ನ ಸಾಗಿ ಮುಂದೆ ದಾಟೋದಕ್ಕೆ ಪ್ರತಿ ವಾಹನವೂ ಕನಿಷ್ಠ ಪಕ್ಷ ಒಂದೂವರೆ ತಾಸು ಕಾಯಬೇಕಾದಂಥ ದುಸ್ಥಿತಿ ಎದುರಾಗಿದೆ. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಯಾವುದೇ ರೀತಿಯಾದಂಥ ಉತ್ತರವನ್ನು ಕೊಡ್ತಾ ಇಲ್ಲ, ಬದಲಿ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಸಾಮಾನ್ಯವಾಗಿ ಹೈವೇಗಳಲ್ಲಿ ಇಂತಹ ದುರಸ್ತಿ ಕಾರ್ಯ ನಡೀಬೇಕಾದ್ರೆ ಒಂದು ಬದಿಯಲ್ಲಿ ಸರಾಗವಾಗಿ ವಾಹನ ಸಂಚಾರ ಮಾಡೋದಕ್ಕೆ ಅನುವು ಮಾಡಿಕೊಡ್ತಾರೆ. ಆದರೆ ಇಲ್ಲಿ ಬಲಾಯಿಪಾದೆಯಿಂದಲೇ ಉದ್ಯಾವರ ಮುಂದಿನ ಭಾಗದವರೆಗೂ ರಸ್ತೆಯನ್ನು ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಇದರಿಂದ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಪ್ರತಿನಿತ್ಯ ಜನ ಶಾಪ ಹಾಕಿ ಹೋಗ್ತಾ ಇದ್ದಾರೆ. ಆದರೆ ಯಾರು ಈ ಬಗ್ಗೆ ಕ್ಯಾರೆ ಅಂತಿಲ್ಲ. ದಯವಿಟ್ಟು ಜಿಲ್ಲಾಧಿಕಾರಿಗಳೇ ಈ ಬಗ್ಗೆ ಗಮನ ಹರಿಸಿ ಅನ್ನೋದೇ ಎಲ್ಲರ ವಿನಂತಿಯಾಗಿದೆ.